I F S ಅಧಿಕಾರಿಗಳು ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ, ಪತ್ರಿಕಾ ಮಾಧ್ಯಮ ಮಿತ್ರರಿಗೂ ಮತ್ತು ನಮ್ಮ ವಾರ್ತಾ ಇಲಾಖೆ ಸಹಾಯಕ ನಿರ್ದೇಶಕರಿಗೂ ಎಲ್ಲರಿಗೂ ತಮಗೆ ಆತ್ಮೀಯ ಸ್ವಾಗತವನ್ನು ಕೋರಿ ಸಾಹೇಬರು ಪ್ರೆಸ್ ಮೀಟ್ ನಡೆಸ್ಕೊಡ್ಬೇಕು ಅಂತೇಳಿ ಕೋರ್ತಾ ಇದ್ದೀನಿ ನಮ್ಮ ಎಲ್ಲ ಅಧಿಕಾರಿ ಮಿತ್ರರು.
ಅಲ್ಲ, ಉಪಸ್ಥಿತರಿದ್ದವ್ರ ಹೆಸರು ಹೇಳ್ರಿ.
ಎಸ್, ಎಲ್ರಿಗೂ ನಮಸ್ಕಾರ. ನಾನು doctor Prashant P K M ಅಂತೇಳಿ, I F S ಅಧಿಕಾರಿ, ಎರಡು ಸಾವಿರದ ಹನ್ನೊಂದು ಹದಿಮೂರು ಬ್ಯಾಚ್. ನನ್ನ ಜೊತೆಗೆ ನಮ್ಮ ಜಿ ಎಮ್ ಆದಂಥ ಶ್ರೀ ಗಂಗಪ್ಪನವರು ಇದ್ದಾರೆ, ಕೆ ಎ ಎಸ್ ಅಧಿಕಾರಿ, ಹಿರಿಯ ಶ್ರೇಣಿಯವರು. ಆಮೇಲೆ ನಮ್ಮ ಬೆಂಗಳೂರು ಬ್ರಾಂಚಿನ ರುದ್ರೇಶ್ ಅವರು ಇದ್ದಾರೆ, ಅಕೌಂಟೆಂಟ್ ಸೀನಿಯರ್ ಆಫೀಸರ್ಸ್. ಹಾಗೆಯೇ ನಮ್ಮ ಎಲ್ಲ ಈ ಸೇಲ್ಸ್ ರೆಪ್ರೆಸೆಂಟೇಟಿವ್ ಮತ್ತು ನಮ್ಮ ಸ್ಟಾಫ್ ಬಂದಿದ್ದೀವಿ. ಹಾಗೆಯೇ ಈ ಬಿಜಾಪುರದ ಪತ್ರಿಕಾ ಹಲೋ ಬಿಜಾಪುರದ ಪತ್ರಿಕಾ ನಮ್ಮ ಈ ಮಿತ್ರರಿಗೆ
ಗಂಗಪ್ಪ ಗಂಗಪ್ಪ
ಅಲ್ಲ, ಇದ್ರಾಗ ಹಾಕ್ಬೇಕಲ್ಲ, ಇದ್ರಾಗ ಎಲ್ಲರೂ ಹಾಕ್ಬೇಕಲ್ಲ. ಇದ್ರಾಗ ಉಪಸ್ಥಿತರು ಯಾರು ಅನ್ನೋದು ಯಾಕಂದ್ರೆ ಇದು ಮಾಡ್ದಾಗ ಭಾಷಣದಾಗ ಮಾಡ್ದಾಗ ಮಾಡ್ತೀವಿ, ಹಾಕ್ಬೇಕಲ್ಲ.
ಗಂಗಪ್ಪ ಎಂ ಅಂತ ಹೇಳಿ,
ನಿಮ್ದು ಯಾರು ಇಲ್ಲ ಯಾರು ಇದ್ರಾಗ?
ಗಂಗಪ್ಪ ಗಂಗಪ್ಪ ಇರ್ಲಿ ಇರ್ಲಿ ಸರ್, ಇರ್ಲಿ.
ಪೇಪರ್ ಏನ್ ಬರೀಬೇಕು ಅದ್ರಾಗ?
ಹಾಕ್ಸಿ ಇದು ಮಾಡ್ತೀನಿ ಸರ್. ಎಸ್, ಸೊ ಎಲ್ಲ ಪತ್ರಿಕಾ ಬಂಧುಗಳಿಗೆ ಟಿ ವಿ, ದೃಶ್ಯ ಮಾಧ್ಯಮ ಹಾಗೂ ಯೂಟ್ಯೂಬ್ ಆಗಿರಲಿ, ಫೇಸ್ಬುಕ್ ಆಗಿರಲಿ, ವಾರ್ತಾ ಮತ್ತು ಈ ಪ್ರಚಾರ ಇಲಾಖೆಯಿಂದ ಬಂದಂತಹ ಎಲ್ಲ ನಮ್ಮ ಈ ಪತ್ರಿಕಾ ಬಂಧು ಮಿತ್ರರಿಗೆ ನಿಮ್ಮೆಲ್ಲರಿಗೂ ಒಂದು ಸ್ವಾಗತವನ್ನು ಕೋರ್ತಾ ಇವತ್ತಿನ ಈ ಪತ್ರಿಕಾಗೋಷ್ಠಿಯನ್ನು ಶುರು ಮಾಡ್ತೀನಿ ಅಂತ ಹೇಳಿ ತಮ್ಮಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕರ್ನಾಟಕ ಸೋಪ್ಸ್ ಅಂಡ್ ಡಿಟರ್ಜೆಂಟ್ ನೂರ ಎಂಟು ವರ್ಷ ಇತಿಹಾಸ ಇರತಕ್ಕಂತಹ ಕರ್ನಾಟಕದ ಸರ್ಕಾರಿ ಸ್ವಾಮ್ಯದ ಏಕೈಕ ಸಾಬೂನು ಕಾರ್ಖಾನೆ ಆಗಿದೆ. ಶ್ರೀಯುತ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಒಂದು ವಿಷನ್ನಿಂದ ಅವರ ತಂಡದಲ್ಲಿದ್ದಂಥ ಸರ್ ಎಂ ವಿಶ್ವೇಶ್ವರಯ್ಯ ಮತ್ತು ಎಸ್ ಟಿ ಶಾಸ್ತ್ರಿಯವರ ಕನಸಿನ ಕೂಸಾಗಿ ಇದು ಕರ್ನಾಟಕ ಸೋಪ್ಸ್ ಅಂಡ್ ಡಿಟರ್ಜೆಂಟ್ಸು ಮೊದಲು ಮೈಸೂರು ಸ್ಯಾಂಡಲ್ ಅಂತೇಳಿ ಹತ್ತೊಂಬತ್ತು ನೂರ ಎಂಟರಲ್ಲಿ ಎಲ್ಲ ಶುರುವಾಯಿತು. ಆ ನಂತರ ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ಬೆಂಗಳೂರಿನಲ್ಲಿ ಕರ್ನಾಟಕ ಸೋಪ್ಸ್ ಅಂಡ್ ಡಿಟರ್ಜೆಂಟ್ಸ್ ಆಗಿ ಇದು ಎಲ್ಲ ಮುಂದುವರಿತಾ ಇದೆ. ಕಳೆದ ವರ್ಷ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸನ್ಮಾನ್ಯ ಎಂ ಬಿ ಪಾಟೀಲ್ ಸಾಹೇಬರು ಕೈಗಾರಿಕಾ ಸಚಿವರಾದ ನಂತರ, ಸನ್ಮಾನ್ಯ ಅಪ್ಪಾಜಿ ನಾಡಗೌಡ ಸಾಹೇಬರು ಇದರ ಅಧ್ಯಕ್ಷರಾದ ನಂತರ ಬಹಳಷ್ಟು ಬದಲಾವಣೆಗಳನ್ನು, ಬಹಳಷ್ಟು ಪ್ರಾಡಕ್ಟ್ನ ಬಿಡುಗಡೆ ಎಲ್ಲ ಇದರಲ್ಲಿ ಇದು ಮಾಡಿಸಿದ್ದಾರೆ. ಹೀಗಾಗಿ ನಮ್ಮ ಆಡಳಿತ ವರ್ಗದವರ ಮತ್ತು ಕಾರ್ಮಿಕ ವರ್ಗದವರ ಈ ನಿವ್ವಳ ಲಾಭವನ್ನು ನಾವು ಪಡ್ಕೊಂಡಿದ್ದೀವಿ ಅಂತ ಹೇಳಿ ಹೇಳಲಿಕ್ಕೆ ಹೆಮ್ಮೆ ಅನಿಸುತ್ತೆ. ಹಾಗೆಯೇ ಐತಿಹಾಸಿಕವಾಗಿ ನೂರ ಎಂಟು ಕೋಟಿ ಡಿವಿಡೆಂಟ್ ಅನ್ನ ಸಹ ನಾವು ಕೊಟ್ಟಿದ್ದೇವೆ. ಸಾಮಾಜಿಕ ಕಳಕಳಿಯ ದೃಷ್ಟಿಯಿಂದ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿಯಲ್ಲಿ ನಾವು ಆರು ಕೋಟಿಯಷ್ಟು ಹಣವನ್ನು ಕೊಟ್ಟಿದ್ದೀವಿ. ಸಿ ಎಂ ರಿಲೀಫ್ ಫಂಡಿಗೂ ಸಹ ಐದು ಕೋಟಿ ಹಣವನ್ನು ನಾವೆಲ್ಲ ಕೊಟ್ಟಿದ್ದೀವಿ. ಈ ಸಾಬೂನು ಮೇಳ ಮಾಡೋ ಉದ್ದೇಶ ಏನು? ಮೈಸೂರು ಸ್ಯಾಂಡಲ್ ಸೋಪ್ಸ್ ಅಂತಂದ್ರೆ ಬರೀ ಸೋಪ್ ಅಷ್ಟೇ ಇದೆ ಅನ್ನೋ ಒಂದು ಭಾವನೆ ಜನರಲ್ಲಿದೆ. ನಮ್ಮ ಪ್ರಾಡಕ್ಟ್ಸ್ಗಳನ್ನ ಜನರಿಗೆ ತಲುಪಿಸ್ಬೇಕಾಗಿದೆ, ಜನರಿಗೆ ಅದ್ರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕಾಗಿದೆ. ಆಮೇಲೆ ಜಗತ್ತಿನ ಏಕೈಕ natural sandalwood, hundred percent natural sandalwood ಆಯಿಲ್ನ use ಮಾಡಿಕೊಂಡು ಸಾಬೂನು ತಯಾರಿಸ್ತಕ್ಕಂಥ ಕಾರ್ಖಾನೆ ಮೈಸೂರು ಸ್ಯಾಂಡಲ್ ಸೋಪ್ ಅಂತಂದ್ರೆ ತಪ್ಪಾಗಲಾರದು. ಸೊ ಇದನ್ನ ಜನರಿಗೆ ನಮಗೆ ತಲುಪಿಸ್ಬೇಕಾಗಿದೆ. ಹೀಗಾಗಿ ಪ್ರತಿ ಡಿಸ್ಟಿಕ್ನಲ್ಲಿ ನಾವು ಸಾಬೂನು ಮೇಳವನ್ನ ಮಾಡ್ತಾ ಬರ್ತಾ ಇದ್ದೀವಿ. ಈಗಾಗಲೇ ಮೈಸೂರು, ಆಮೇಲೆ ದಾವಣಗೆರೆ, ಮತ್ತೆ ತುಮಕೂರು, ಮತ್ತೆ ಬೆಳಗಾವಿಗಳಲ್ಲಿ ನಾವು ಆಲ್ರೆಡಿ ಈ ಸಾಬೂನು ಮೇಳವನ್ನು ಮಾಡಿ ಯಶಸ್ಸನ್ನು ಕಂಡಿದ್ದೇವೆ. ಈಗ ಬಿಜಾಪುರದಲ್ಲಿ ಮಾಡಿ ನಿಮ್ಗಳ ಮುಖಾಂತರ, ನಮ್ಮ ಪತ್ರಿಕಾ ಬಂಧುಗಳ ಮುಖಾಂತರ ಎಲ್ಲ ಜನರಿಗೆ ಇದನ್ನ ತಲುಪಿಸಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ನಮ್ಮ ಪ್ರಾಡಕ್ಟ್ಗೆ ಒಂದು ಇತಿಹಾಸ ಇದೆ. ನೂರ ಎಂಟು ವರ್ಷದ ಒಂದು ಪ್ರಾಡಕ್ಟು ಕ್ವಾಲಿಟಿ ಅಶ್ಯೂರೆನ್ಸ್ ಆಗಿದೆ. ಕಳೆದ ಮೂರು ಸಲ ಹತ್ತು, ಹದಿನೇಳು, ಹತ್ತೊಂಬತ್ತರಲ್ಲಿ excellency C M's award, eco friendly award ಸಹ ದೇಶದ ಎಂಟು ಕಾರ್ಖಾನೆಗಳು, ಈ ಪಬ್ಲಿಕ್ ಸೆಕ್ಟರ್ ಕಂಪನಿಗಳು ಇದನ್ನ ಎಲ್ಲ ಪಡ್ಕೊಂಡಿದೆ. ಅದರಲ್ಲಿ ಸಹ ಕರ್ನಾಟಕದಿಂದ ಏಕೈಕವಾಗಿ ಮೈಸೂರು ಸ್ಯಾಂಡಲ್ ಸಹ, Mysore sandal soap K S D L ಸಹ ಈ ಪ್ರಶಸ್ತಿಯನ್ನು ಪಡ್ಕೊಂಡಿದೆ ಅಂತ ಹೇಳಕ್ಕೆ ನನಗೆ ಹೆಮ್ಮೆ ಅನಿಸುತ್ತೆ. ಹಾಗೆಯೇ ನನ್ನ ಎಫ್ ಎಂ ಸಿ ಜಿ ಕಂಪನಿಯ ನನಗೇನು ಕಾಂಪಿಟೇಟರ್ಸ್ ಇದಾರಲ್ಲ, ಅವರು ಎಂಟರಿಂದ ಹತ್ತು ಪರ್ಸೆಂಟ್ ಪ್ರಗತಿ ಆಗ್ತಾ ಇದ್ರೆ, ನಮ್ಮ ಕಂಪನಿ ಸನ್ಮಾನ್ಯ ಎಂ ಬಿ ಪಾಟೀಲ್ ಸಾಹೇಬ್ರವರ, ಸನ್ಮಾನ್ಯ ಅಪ್ಪಾಜಿ ನಾಡಗೌಡ ಸಾಹೇಬ್ರವರ ಒಂದು ದೂರದೃಷ್ಟಿಯಲ್ಲಿ ಹದಿನೈದರಿಂದ ಹದ ಹದಿನಾರು ಪರ್ಸೆಂಟ್ ಗ್ರೋತ್ನ ಪಡಿತಾ ಇದೆ. ಈ ಹಿಂದೆ ನಾವು ಇ ಕಾಮರ್ಸ್ ಅಲ್ಲಿ ಮಾಡರ್ನ್ ಟ್ರೇಡ್ ಅಲ್ಲಿ ಇರಲಿಲ್ಲ, ಅದನ್ನು ಕೂಡ. ಹೀಗಾಗಿ ನಮ್ಮ ಈ ಮಾಡರ್ನ್ ಟ್ರೇಡ್ ಮತ್ತು ಇ ಕಾಮರ್ಸ್ ಅಲ್ಲಿನೇ ನಾವು ಇಪ್ಪತ್ತೈದು ಪರ್ಸೆಂಟ್ ಗ್ರೋತ್ ಕಾಣ್ತಾ ಇದ್ದೀವಿ. ಮುಂದಿನ ಎರಡು ವರ್ಷಗಳಲ್ಲಿ ಐದು ನೂರು ಕೋಟಿಯಷ್ಟು ನಾವು ಇದರಲ್ಲೇ ವಹಿವಾಟು ಮಾಡುವ ಒಂದು ನಿರೀಕ್ಷೆಯನ್ನು ಸಹ ನಾವು ಹೊಂದಿದ್ದೇವೆ ಅಂತ ಹೇಳಕ್ಕೆ ನನಗೆ ಹೆಮ್ಮೆ ಅನಿಸುತ್ತೆ. ಆ ನಂತರ ಇಲ್ಲಿ ಬಂದಿರೋ ಇನ್ನೊಂದು ಉದ್ದೇಶ ಏನಪ್ಪಾ ಅಂತಂದ್ರೆ, ನಮ್ಮ ಪ್ರಾಡಕ್ಟ್ಸ್ಗಳನ್ನ ಜನರಿಗೆ ತಲುಪಿಸ್ಬೇಕು ಅನ್ನೋದು. ಹಾಗೆಯೇ ಶ್ರೀಗಂಧ ಬೆಳೆಗಾರರನ್ನ ನಾವು ಗುರುತಿಸಿ ನಿಮ್ಮ ಶ್ರೀಗಂಧವನ್ನ ನಾವು ಪರ್ಚೇಸ್ ಮಾಡಕ್ಕೆ ರೆಡಿ ಇದ್ದೇವೆ ಅನ್ನೋ ಒಂದು ಒಂದು ಮಾಹಿತಿಯನ್ನು ಕೊಡಬೇಕು ಅಂತ ಒಂದು ಉದ್ದೇಶ ಕೂಡ. ಈಗಾಗಲೇ ಘನ ಸರ್ಕಾರದ ಒಂದು ಈ ನಿರ್ಧಾರದಿಂದಾಗಿ ಏಳ್ನೂರು ಇಪ್ಪತ್ತಕ್ಕಿಂತ ಹೆಚ್ಚು ರಾಜ್ಯದ ರೈತರೊಡನೆ ಒಡಂಬಡನೆ ಮಾಡಿಕೊಂಡು ಸುಮಾರು ಮೂರ್ ಸಾವಿರದ ಎಂಟುನೂರು ಎಕರೆಯಷ್ಟು ಲ್ಯಾಂಡ್ನ ಕೆ ಎಸ್ ಡಿ ಎಲ್ ಜೊತೆಗೆ ಈಗ ನಾವು ಎಂ ಒ ಯು ಮಾಡಿಕೊಂಡು ರೈತರ ಜೊತೆಗೆ ನಾವು ಒಂದು ಸಹಬಾಳ್ವೆಯನ್ನು ಈ ಮಾಡುವ ಒಂದು ಉದ್ದೇಶವನ್ನು ಹೊಂದಿದ್ದೀವಿ. ಈಗಾಗಲೇ ಕಳೆದ ಐದು ವರ್ಷದಲ್ಲಿ ಸುಮಾರು ಐದು ಕೋಟಿಗೂ ಹೆಚ್ಚು ಹಣವನ್ನ, ಸುಮಾರು ಇಪ್ಪತ್ತು ಮೆಟ್ರಿಕ್ ಟನ್ಗಿಂತ ಹೆಚ್ಚಾದ ಶ್ರೀಗಂಧವನ್ನ ರೈತರಿಂದ ನೇರವಾಗಿ ನಾವೆಲ್ಲ ಖರೀದಿ ಮಾಡಿ ಅವರ ಖಾತೆಗೆ ನೇರವಾಗಿ ಹಣ ಹಾಕಿ ರೈತರ ಜೊತೆಗೆ ಈ K S D L company ಯಾವಾಗಲೂ ಇದೆ ಅನ್ನೋ ಒಂದು ಈ ಮಾಹಿತಿಯನ್ನು ಸಹ ನಾವೆಲ್ಲ ಕೊಟ್ಟಿದ್ದೀವಿ. ಹಾಗೆಯೇ ಈ ವರ್ಷ ಒಂದೇ ವರ್ಷದಲ್ಲಿ ಹತ್ತೊಂಬತ್ತಕ್ಕಿಂತಲೂ ಹೆಚ್ಚಿನ ಪ್ರಾಡಕ್ಟ್ಸ್ಗಳನ್ನ, ಹೊಸ ಪ್ರಾಡಕ್ಟ್ಸ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಎಂ ಬಿ ಪಾಟೀಲ್ ಸಾಹೇಬ್ರವರ ಈ ನೇತೃತ್ವದಲ್ಲಿ ಇದನ್ನ ಈ ಲೋಕಾರ್ಪಣೆ ಮಾಡಿದ್ದೀವಿ, ಹೊಸ ಸೋಪ್ಸ್ನ. ಅದನ್ನು ಸಹ ನಾವು ಜನರಿಗೆ ಒಂದೆಲ್ಲ ತಲುಪಿಸಬೇಕಾಗಿದೆ. ಹಾಗೆಯೇ ಈ ಸೋಪ್ ಮೇಳ ಎಲ್ಲಿ ನಡೆಯುತ್ತವೆ ಅಂತಂದ್ರೆ ಶ್ರೀ ಸಿದ್ದೇಶ್ವರ ಸಂಸ್ಥೆ ಶಿವಾನುಭವ ಮಂಟಪ, ಶ್ರೀ ಸಿದ್ದೇಶ್ವರ ಟೆಂಪಲ್ ಏನು ಆವರಣದಲ್ಲಿ ಎಸ್ ಎಸ್ ರೋಡ್ ಅಲ್ಲಿ ನಾಳೆ ಹನ್ನೊಂದರಿಂದ ಇಪ್ಪತ್ತನೇ ತಾರೀಕಿನ ತನಕ ಬೆಳಿಗ್ಗೆ ಒಂಬತ್ತುವರೆಯಿಂದ ರಾತ್ರಿ ಒಂಬತ್ತುವರೆ ತನಕ ಈ ಕಾರ್ಯಕ್ರಮ ಇರುತ್ತೆ. ನಾಳೆ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಸನ್ಮಾನ್ಯ ಎಂ ಬಿ ಪಾಟೀಲ್ ಸಾಹೇಬರು, ಅಧ್ಯಕ್ಷರಾದಂತಹ ಸನ್ಮಾನ್ಯ ಅಪ್ಪಾಜಿ ನಾಡಗೌಡ ಸಾಹೇಬರು, ಆಮೇಲೆ ಸ್ಥಳೀಯ ಶಾಸಕರಾದಂತಹ ಶ್ರೀಯುತ ಬಸನಗೌಡ ಪಾಟೀಲ್ ಯತ್ನಾಳ್ ಸಾಹೇಬರು ಅವರು ಬಂದು ಈ ಕಾರ್ಯಕ್ರಮನ ಉದ್ಘಾಟನೆ ಮಾಡ್ತಾ ಇದ್ದಾರೆ. ತಾವು ಸಹ ಈ ಕಾರ್ಯಕ್ರಮಕ್ಕೆ ಬಹಳಷ್ಟು ಪ್ರಚಾರ ಕೊಟ್ಟು ಜನರಿಗೆ ತಲುಪಿಸಬೇಕು, ತಾವು ಸಹ ಈ ಕಾರ್ಯಕ್ರಮಕ್ಕೆ ಬಂದು ಹಾಜರಾಗಬೇಕು ಅಂತೇಳಿ ತಮ್ಮ ಮೂಲಕ ಕರ್ನಾಟಕದ ಏಕೈಕ ಸಂಸ್ಥೆ, ಜಗತ್ತಿನ ನೈಸರ್ಗಿಕವಾದ ಶ್ರೀಗಂಧದ ಎಣ್ಣೆಯನ್ನು ಬಳಸಿ ಸಾಬೂನು ಮಾಡುವ ಏಕೈಕ ಸಂಸ್ಥೆ. ಕಳೆದ ವರ್ಷ ಇಪ್ಪತ್ತೊಂದನೇ ಜಾಗದಲ್ಲಿ ಇದ್ವಿ ನಾವು ಈ ಸರ್ಕಾರಕ್ಕೆ ಇನ್ಕಮ್ ಕೊಡೋದ್ರಲ್ಲಿ, ಈಗ ಟಾಪ್ ತ್ರೀಯಲ್ಲಿ ಬಂದಿದ್ದೀವಿ. ಇಂಥ ಸಂಸ್ಥೆಗೆ ತಮ್ಮ ಒಂದು ಆಶೀರ್ವಾದ ಇರಲಿ. ಇದನ್ನು ಒಂದು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನಾವೆಲ್ಲ ಪ್ರಚಾರ ಮಾಡಿಸಿ ಇದನ್ನ ಮನೆಗಳಲ್ಲಿ ಬಳಸೋಣ. ಈ ಸರ್ಕಾರದ ಏಕೈಕ ಸೌಮ್ಯದ ಈ ಕಂಪನಿಯನ್ನ ಇನ್ನೂ ಎತ್ತರಕ್ಕೆ ನಾವೆಲ್ಲರೂ ಎಲ್ಲ ತಗೊಂಡೋಗೋಣ. ಇದಕ್ಕೆ ತಮ್ಮ ಸಹಕಾರ ಇರಲಿ ಅಂತ ಹೇಳ್ತಾ ಮತ್ತೇನಾದ್ರು ಡಿಸ್ಕಷನ್ಸ್ ಇದೆ ನಿಮ್ ಜೊತೆ ಮಾಡಕ್ಕೆ ಇಷ್ಟ.
ಈಗ ತಗೋಬೇಕು, ಇಂಥ ವಯರ್ ತಗೋಬೇಕು, ಇಂಥದ್ದು ತಗೋಬೇಕು ಅಂತ ಹೇಳಿ ಒಂದು ಆದೇಶ ಮಾಡ್ತಾರೆ. ಈಗ ನಿಮ್ಮ ಇದನ್ನ ಗೌರ್ಮೆಂಟ್ ಇದೆ ಅದ, ಇದನ್ನೇ ಇದು ಯಾಕೆ ಆದೇಶ ಮಾಡಲಾಗಿರ್ಲಿ ನೀವು ಸರ್ಕಾರದವರ?
ಎಸ್
ಅದನ್ನ ಹೆಚ್ಚು ಹೆಚ್ಚು ಹೆಚ್ಚಿನ ಇದು ಆಗ್ತಲ್ಲ, ಅದಕ್ಕೆ ಸೇಲ್ ಆಗ್ತದ ಅಥವಾ ಅದು ಒಳ್ಳೆ ಐಟಮ್ ಸಿಗ್ತದ ಅಂತ ಹೇಳಿ.
ಸರ್, ತಾವು ಬಹಳ ಒಳ್ಳೆ ಪ್ರಶ್ನೆ ಹೇಳಿದ್ರಿ. ಈಗ ನಾವು ಸರ್ಕಾರಿ ಶಾಲೆಗಳಿಗೆ ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗರು, ಸಮಾಜ ಕಲ್ಯಾಣದವರಿಗೆ ಎಂಬತ್ತೆಂಟು ಕೋಟಿ ರೂಪಾಯಿಯ ಅರವತ್ತಾರು ಲಕ್ಷ ಕಿಟ್ಗಳನ್ನ ಈ ಸತಿ ಸನ್ಮಾನ್ಯ ಮುಖ್ಯಮಂತ್ರಿ ಸಾಹೇಬರು, ಸನ್ಮಾನ್ಯ ಎಂ ಬಿ ಪಾಟೀಲ್ ಸಾಹೇಬರು, ಅಪ್ಪಾಜಿ ನಾಡಗೌಡ ಸಾಹೇಬ್ರವರ ಒಂದು ಪರಿಶ್ರಮದಿಂದ ಮೊಟ್ಟ ಮೊದಲ ಬಾರಿಗೆ ಫೋರ್ ಜಿ ಎಕ್ಸಾಮ್ಷನ್ ತಗೊಂಡು ಅವರಿಗೆಲ್ಲ ಸಪ್ಲೈ ಮಾಡ್ತಾ ಇದ್ದೀವಿ ಸರ್.
ಹಾ.
ಹಾಗೆಯೇ ಮುಂದಿನ ದಿನಗಳಲ್ಲಿ ನಾವು ತಾವು ಒಂದು ಒಳ್ಳೆ ಐಡಿಯಾ ಕೊಟ್ರಿ, ಪ್ರತಿ ಗ್ರಾಮ ಪಂಚಾಯಿತಿಯಲ್ಲೂ ಸಹ ನಮ್ಮ ಪ್ರಾಡಕ್ಟ್ಸ್ ನ ಅವೈಲೇಬಲ್ ಆಗಂಗೆ ನಾನು ಇದನ್ನ ಎಲ್ಲ ಬರ್ಕೊಳ್ತೀನಿ, ಮಾನ್ಯ ಸಚಿವರ ಗಮನಕ್ಕೆ, ಅಧ್ಯಕ್ಷರ ಗಮನಕ್ಕೆ ತರ್ತೀನಿ ಇದನ್ನು.
ಕಾಮನ್ ಮ್ಯಾನ್ಗೆ ಕಾಮನ್ ಮ್ಯಾನ್ಗೆ ಅಫೋರ್ಡಬಲ್.
ಬರಲಿಲ್ಲ ಇದು ಕಾಮನ್ ಮ್ಯಾನ್.
ಸರ್ ಸರ್ ನಾನು ಹೇಳ್ತೀನಿ ಸರ್, ತಾವು ಹೇಳ್ತಾ ಇರೋದು ಬಹಳ ಕರೆಕ್ಟ್.
ಈಗ ಪ್ರಮುಖವಾಗಿ
ಒಂದು ನಿಮಿಷ, ಅವ್ರು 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 ಮುಗಿಸಿ ಬರ್ತೀನಿ. ಆ, ನಮ್ಮ ಕ್ವಾಲಿಟಿಯಲ್ಲಿ ಎರಡೇ ಎರಡು ಸೋಪ್ಗಳು ಏಯ್ಟಿ ಪರ್ಸೆಂಟ್ಗೆ ಟಿ ಎಫ್ ಎಮ್ ಇದಾವೆ ಸರ್. ನಮ್ಮದು ಮತ್ತೆ ಆ, ಆ ಸಿಂತಾಲ್ ಸೋಪು. ಸಿಂತಾಲ್ ಸೋಪು ಎಂಬತ್ತು ರೂಪಾಯಿ ಮೇಲಿದೆ. ಕಳೆದ ಮೂರು ವರ್ಷದಿಂದ ನಮ್ಮ ಸೋಪಿಗೆ ನಲವತ್ತೆರಡು ರೂಪಾಯಿ ಇದೆ ಸರ್. ಇದು ಯಾವಾಗಲೂ ಜನಸಾಮಾನ್ಯರ ಸೋಪು ಸರ್. ಇದು ನಮ್ಮಲ್ಲಿ ಎಂಟುನೂರ ನಲವತ್ತು ರೂಪಾಯಿದು ಆ ಸೋಪು ಇದೆ. ಬಟ್ ನಾವು ಪ್ರೈಸ್ನ ಜನಸಾಮಾನ್ಯರಿಗೆ ಅಂದ್ರೆ ಒಂದು ರೂಪಾಯಿ ಲಾಭನ ಹತ್ತು ಜನರ ಹತ್ರ ಎಲ್ಲ ತಗೊಂಡೋಣ, ಹತ್ತು ರೂಪಾಯಿ ಲಾಭನ ಒಬ್ಬರ ಹತ್ರ ತಗೊಂಡು ಬೆಳವಣಿಗೆ ಮಾಡ್ಕೋಬೇಕಂತ ಆ ಧ್ಯೇಯಕ್ಕೆ ಇಲ್ಲ. ನಮ್ದು ಸಾಮಾಜಿಕ ಹತ್ತು ಸಾವಿರ ಜನ ಈ ಕಂಪ್ನಿಯಿಂದ ಊಟ ಮಾಡ್ತಾ ಇದ್ದಾರೆ ಸರ್.
ಸರ್ ಈಗ
ನಾವು ಬರೀ ಒಂದ್ ನಿಮಿಷ, ಅದಾದ್ಮೇಲೆ ಬರ್ತೇನೆ. ಸೊ ಹೀಗಾಗಿ ನಮ್ದು ಈ ಜನಸಾಮಾನ್ಯರ ಸೋಪ್ ಅಂತಾನೆ ನಾನು ಹೇಳಕ್ ಇಷ್ಟಪಡ್ತೇನೆ ಸರ್. ಪ್ಲೀಸ್ ಅಣ್ಣ, ನಿಮ್ದಾದ್ಮೇಲೆ.
ಸರ್ ಮೈಸೂರು ಸ್ಯಾಂಡಲ್ ಇದಲ್ಲ, ಲೇಬಲ್ ಯೂಸ್ ಮಾಡಿ ಡೂಪ್ಲಿಕೇಟ್ ಸಾಬೂನ್ ಮ್ಯಾನುಫ್ಯಾಕ್ಚರ್ ಮಾಡಿ ಸೇಲ್ ಮಾಡಿದ್ರು. ಅದು ಪ್ರಕರಣ ಆಯ್ತು ಆ ಟೈಮಲ್ಲಿ.
ಎಸ್ ಎಸ್ ಎಸ್
ಅದು ಏನ ಸರ್ ಪ್ರಕರಣ?
ಸನ್ಮಾನ್ಯ ಸಚಿವರ ಒಂದು ನಿರ್ದೇಶನದ ಮೇಲೆ ಆಂಧ್ರ ಪ್ರದೇಶದ ಹೈದರಾಬಾದ್ ನಗರದಲ್ಲಿ ಒಂದು ಕಂಪನಿ ನಮ್ಮ ಇದನ್ನ ಡೂಪ್ಲಿಕೇಟ್ ಮಾಡ್ತಾ ಇದ್ರು. ಸನ್ಮಾನ್ಯ ಆ, ಸಚಿವರ ಒಂದು ಸಹಕಾರದೊಂದಿಗೆ ಅಲ್ಲಿ ಹೋಗಿ, ಮುಖ್ಯಮಂತ್ರಿಗಳ ಸಹಕಾರದೊಂದಿಗೆ ಹೋಗಿ ಆ ಕಂಪ್ನಿನ ಸೀಸ್ ಮಾಡಿಸಿ, ಆಮೇಲೆ ಅವ್ರ ಮೇಲೆ ಚಾರ್ಜ್ ಶೀಟ್ ಮಾಡಿ ಈಗ ಬಂದಿದೆ. ಆ ಪ್ರಕರಣ ನ್ಯಾಯಾಲಯದಲ್ಲಿದೆ. ಸೊ ಹೀಗಾಗಿ ಯಾವುದೇ ಈ ನಕಲು ನಮ್ಮ ಪ್ರಾಡಕ್ಟ್ ನ ಮಾಡುವಂತಹ ಯಾವುದೇ, ನಿಮ್ಗೆಲ್ಲ ಗೊತ್ತಿರ್ಬೋದು, ಯಾವುದೇ ಒಂದು ಒಳ್ಳೆ ಪ್ರಾಡಕ್ಟ್ ಬಂತಂದ್ರೆ ಆಲ್ರೆಡಿ ಅದು ನಕಲೆಲ್ಲ ಶುರು ಆಗುತ್ತೆ. ಮಾಡುವಂತಹ ಒಂದು ಸಾಹಸವನ್ನ ಮಾಡ್ತಾ ಇದ್ರು. ಅದಕ್ಕೆ ಈಗಾಗಲೇ ಈಗೆಲ್ಲ ಕಡಿವಾಣ ಬಿದ್ದಿದೆ. ಬಟ್ ಅದು ಸಂಪೂರ್ಣ ಬಂದಾಗಿದೆ ಅಂತ ನನಗೆ ಹೇಳಕ್ ಆಗ್ತಾ ಇಲ್ಲ. ಯಾಕಂದ್ರೆ ಅದನ್ನ ಈ ರುಟೀನ್ ಆಗಿ ನಾವೆಲ್ಲ ಚೆಕ್ ಮಾಡ್ತಾ ಇದೀವಿ. ಬಟ್ ಆ ರೀತಿ ಎಲ್ಲೇ ಮಾಹಿತಿ ಸಿಕ್ಕರು ನಾವೇ ಖುದ್ದಾಗಿ ನಾವೇ ಹೋಗಿದ್ವಿ, ನಮ್ಮ ನಮ್ಮ ತಂಡ ಹೋಗಿದ್ವಿ, ಅದನ್ನ ರೇಡ್ ಮಾಡಿಸಿ ಚಾರ್ಜ್ ಶೀಟ್ ಮಾಡಿಸಿ ಎಲ್ಲ ಬಂದಿದ್ದೀವಿ ಸರ್.
ಸರ್, ಈಗ ಮೈಸೂರು ಸ್ಯಾಂಡಲ್ ಸೋಪ್ ಇದು ಡೂಪ್ಲಿಕೇಟ್ ನೋಡ್ಬೇಕು. ಈಗ ಒಂದು ಗ್ರಾಹಕರು ಪರ್ಚೇಸ್ ಮಾಡ್ಬೇಕ್ರೆ ಅದು ನಿಮ್ಮದೇ ಆದ ಒಂದು ಸಿಂಬಲ್ ಲೇಬಲ್ ಇರ್ತದೆ.
ಎಸ್, ಈಗ ಈ ಸತಿ ಮೊಟ್ಟ ಮೊದಲ ಬಾರಿಗೆ ಹೋಲೋಗ್ರಾಮ್ ಮತ್ತೆ ಬಾರ್ ಕೋಡ್ ನಾವೆಲ್ಲ ತರ್ತಾ ಇದ್ದೀವಿ.
ಆ- ಆ-
ಇನ್ನೊಂದು ಹದಿನೈದು ಇಪ್ಪತ್ತು ದಿನದಲ್ಲಿ ಅದರ ಟೆಂಡರ್ ಎಲ್ಲ ಆಗಿದೆ. ಅದು ಬಂತಂದ್ರೆ ನಮ್ಮ ಪ್ರಾಡಕ್ಟ್ ಜೊತೆಗೆ ಹೋಲೋಗ್ರಾಮ್ ಮತ್ತೆ ಈ ಬಾರ್ ಕೋಡ್ ಎಲ್ಲ ಬರ್ತಾ ಇದೆ ಸರ್. ಅಣ್ಣ, ನಿಮ್ ನಿಮ್ದೇನೆ ಕೇಳ್ತೀನಿ
ಸರ್, ಈಗ ಜಾತ್ರೆಗಳು ಮ್ಯಾಕ್ಸ್ ನಡೀತವೆ. ಆ ಜಾತ್ರೆಗಳಲ್ಲಿ ನೀವು ಪ್ರಾಡಕ್ಟ್ ಅನ್ನ ಯಾವ ರೀತಿ ನೀವು ಪ್ರೆಸೆಂಟ್ ಮಾಡ್ತಾ ಇದ್ದೀರಿ ಅನ್ನೋದೇ ಪ್ರಮುಖ.
ಸರ್.
ಬರೇ ಸಿದ್ದೇಶ್ವರ ಜಾತ್ರೆಯಲ್ಲಿ ಒಂದಾಗ್ತಾ ಇದೆ, ಇನ್ನು ಬೇರೆ ಬೇರೆ ಕಡೆ ಜಾತ್ರೆಗಳಲ್ಲೂ ನಡೀತವೆ.
ಹೌದು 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 ಅಣ್ಣ ಅಣ್ಣ ಎಲ್ಲಿ ಮಾಡಿದ್ರು ನಾನು ಇವತ್ತು ಬಂದು ಈ ಬಿಜಾಪುರದಲ್ಲಿ ಈ ಕಾರ್ಯಕ್ರಮ ಹತ್ತು ದಿನಕ್ಕೆ ಮಾಡಿ ಹೋದ್ರೆ ನನ್ನ ಕಂಪ್ನಿಗೆ ಅವೇರ್ನೆಸ್ ಎಷ್ಟು ಕೊಟ್ಟೆ, ಪಬ್ಲಿಸಿಟಿ ಎಷ್ಟು ಕೊಟ್ಟೆ, ಮತ್ತೆ ಹಾಕಿದ ಖರ್ಚು ಬಂತು ಇಲ್ಲೋ ಕೇಳ್ತಾರೆ. ಬ್ರೇಕ್ ಇವನ್ ಪಾಯಿಂಟ್ ಕೂಡ ನನಗೆ ಇದಾಗುತ್ತೆ. ಸೊ ಸಿದ್ದೇಶ್ವರ ಜಾತ್ರೆನ ಯಾಕೆ ಹುಡ್ಕೊಂಡೆ ಅಂತಂದ್ರೆ ಬಹಳಷ್ಟು ಜನ ಬರ್ತಾರೆ, ಜನರು ಓಡಾ ಓಡಾಟ ಜಾಸ್ತಿ ಇದೆ.
ಅಲ್ಲ, ಅಟ್ಲೀಸ್ಟ್ ಒಂದು ಸ್ಟಾಲ್ ಆದ್ರೂ ನೀವು ಹಾಕ್ಬೋದಲ್ಲ.
ಡೆಫಿನೆಟ್ಲಿ ಹಾಕ್ಸ್ತೀವಿ ಸರ್.
ಹಾ, ಎಷ್ಟು ಜಾತ್ರೆಗಳು ಎಷ್ಟು
ಉತ್ತರ ಕರ್ನಾಟಕದಲ್ಲಿ ಮನೆ ಮನೆಗೆ ತಲುಪುವಂತ ಈ ಕಾರ್ಯಕ್ರಮನ ನಾವು ಮಾಡಿಸ್ತೇವೆ.
ಈಗ ನಮ್ದಂದ್ರೆ ಹತ್ತು ದಿನಕ್ಕೆ ಏನ್ ಖರ್ಚು ಮಾಡಿದ್ವಿ, ಏನ್ ಲಾಭ ಆಯ್ತು, ಎಷ್ಟು ಜನಕ್ಕೆ ತಲುಪಿದ್ವಿ ಅಂತ ಹೇಳಿ ನಾವು ಲಾಸ್ಟಿಗೆ ನೋಡ್ಕೊಂಡೆ.
ನಡೀತದೆ ಅನ್ನೋದು ಆಮೇಲೆ ಆಮೇಲೆ ಸರ್
ಇಲ್ಲ ಬರೀ ಜನರಿಗೆ ತಲುಪಿಸದೆ ನಾವು ಲಾಸ್ ಆಯ್ತು ಅಂತಂದ್ರೆ ಈ ಕಾರ್ಯಕ್ರಮ ಯಾಕೆ ಮಾಡಿದ್ರಿ ಅಂತ ಹೇಳ್ತಾರೆ. ಸೊ ಅದನ್ನ ಒಂದು ಮನಸ್ಸಲ್ಲಿ ಇಟ್ಕೊಂಡು ಮಾಡ್ತೇನೆ. ನನಗೆ ಅಟ್ಲೀಸ್ಟ್ ಹಾಕಿದ ಖರ್ಚು ಬಂದ್ಬಿಟ್ರು I am happy sir. ನನಗೆ ಜನರಿಗೆ ತಲುಪಬೇಕಾಗಿದೆ,
ಆಮೇಲೆ ಸರ್ ನಿಮ್ದು ಪ್ರಚಾರದ ಕೊರತೆ ಇದೆ. ನೀವು ವರ್ಷಕ್ಕೊಂದ್ಸಲ ಒಂದು ಸಾಬೂನು ಮೇಳ ಮಾಡುವಂತ ಸಂದರ್ಭದಲ್ಲಿ ಅಷ್ಟು ಪತ್ರಿಕಾಗೋಷ್ಠಿ ಮಾಡ್ತೀರಿ. ಹೊಸ ಪ್ರಾಡಕ್ಟ್ ಎಷ್ಟು ಸೇಲ್ ಆಗಿದೆ, ಎಷ್ಟು ಸೇಲ್ ಆಗ್ತಾ ಇದೆ, ಆ ನಿಟ್ಟಿನಲ್ಲಿ ಪ್ರಚಾರದ ಕೊರತೆ ಯಾಕೆ ನಿಮ್ಮಲ್ಲಿ ಕಾಣ್ತಾ ಇದೆ ಅನ್ನೋ ಪ್ರಶ್ನೆ.
ಅದನ್ನ ನಾನು ಈ ಒಪ್ಕೊಳ್ತೇನೆ ಸರ್. ನನ್ನ ಸ್ನೇಹಿತ ಕಂಪನಿಗಳು ಹಿಂದೂಸ್ತಾನ್ಗೆ ಲಿವರ್ ಇರ್ಬೋದು, ಸಿಂತಾಲ್ ಇರ್ಬೋದು, ಬೇರೆ ಕಂಪನಿಗಳು ಐವತ್ತು ಸಾವಿರ ಕೋಟಿ ವಹಿವಾಟು ಮಾಡ್ತಾರೆ ಸರ್. ಅವರು ಅದ್ರದ್ದು ಐದು ಪರ್ಸೆಂಟ್ ಅಡ್ವರ್ಟೈಸ್ಮೆಂಟ್ಗೆ ಇಡ್ತಾರೆ, ನಾವು ಎರಡು ಪರ್ಸೆಂಟ್ ಹಣ ಇಡ್ತೀವಿ. ಅವರು ನಾನೂರಿಂದ ಐದುನೂರ, ಹಿಂದೂಸ್ತಾನ್ ಯೂನಿಲಿವರ್ ಕಮಿಟ್ ಕಂಪನಿಯವರು ನಾನೂರಿಂದ ಐದುನೂರು ಕೋಟಿ ವಾರ್ಷಿಕವಾಗಿ ಅಡ್ವರ್ಟೈಸ್ಮೆಂಟಿಗೆ ಖರ್ಚು ಮಾಡಿದರೆ ನಾನು ಹದಿನೈದರಿಂದ ಹದಿನಾರು ಕೋಟಿ ಒಂದೆಲ್ಲ ಖರ್ಚು ಮಾಡುವಂಥ ಒಂದು ಪರಿಸ್ಥಿತಿ. ಆದರೂ ಸಹ ಈ ಸತಿ ಈ ಸತಿ ನಾವು ಸರಿಗಮಪದಲ್ಲಿ ಬ ಎಲ್ಲ ಬಂದ್ವಿ, ಗಿಚ್ಚಿ ಗಿಲಿಗಿಲಿ ಕಾರ್ಯಕ್ರಮದಲ್ಲಿ ಬಂದ್ವಿ, ಕಾಮಿಡಿ ಕಿಲಾಡಿಗಳ ಕಾರ್ಯಕ್ರಮದಲ್ಲಿ ಬಂದ್ವಿ, ಫಿಲಿಂ ಫೇರ್ ಅಲ್ಲಿ ಬಂದ್ವಿ, ಪತ್ರಿಕಾ ಜಾಹೀರಾತಲ್ಲಿ ಬಂದ್ವಿ. ನೀವು ನೀವು ಅಂದಂಗೆ ಆ ಕೊರತೆ ನಮ್ಮಲ್ಲಿದೆ, ಅದನ್ನ ಬಗೆಹರಿಸ್ತೀವಿ ಸರ್. ಬಟ್ ಈಗ ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಮಾಡ್ತಾ ಇದೀವಿ. ಯಾವುದೇ ಒಂದು ಹೊಸ ನಿರ್ಧಾರಗಳು ಸರ್ಕಾರ ಮಟ್ಟದಲ್ಲಿ ಆಗ್ಬೇಕಾಗುತ್ತೆ. ಬಟ್ ಅದಕ್ಕೆ ನಾವು ಎಲ್ಲ ಪ್ರಯತ್ನ ಮಾಡ್ತಾ ಇದೀವಿ. ಸನ್ಮಾನ್ಯ ಸಚಿವರು, ಅಧ್ಯಕ್ಷರು ಬಹಳ ಎಲ್ಲ ಕೋಆಪರೇಟ್ ಮಾಡ್ತಾ ಇದ್ದಾರೆ. ಡೆಫಿನೆಟ್ಲಿ ನೀವು ಹೇಳಿದಂಗೆ ಬೇರೆ ಬಂಧುಗಳು ದಯವಿಟ್ಟು ಸ್ವಲ್ಪ ತಾವು ಸೈಲೆಂಟ್ ಇದ್ರೆ ಅವರಿಗೆಲ್ಲ ಕೇಳಕ್ಕೆ ಅನುಕೂಲ ಆಗುತ್ತೆ. ನಾಳೆ ಬೆಳಿಗ್ಗೆ ಬರ್ತಾ ಇದ್ದಾರೆ ಸರ್.
ಒಂದು ಕಾರ್ಯ ನಿಮಿತ್ತ.
ಸರ್ ಇಬ್ರು ಇಬ್ರು ಅನ್ಯ ಕಾರ್ಯದ ನಿಮಿತ್ತ
ಬಂದು ಅವ್ರ ಪ್ರಚಾರ ಅವ್ರು ಹೇಳ್ಬೇಕಾಗಿತ್ತು, ನಮ್ದು ಇಲ್ಲೇ ಇರ್ತೈತಿ.
ಇಲ್ಲ ಸರ್, ನಾಳೆನೆ ಬರ್ತಾ ಇದ್ದಾರೆ. ನಾಳೆ ಬಂದು ನಿಮ್ನೆಲ್ಲ ಅಡ್ರೆಸ್ ಮಾಡ್ತಾ ಇದ್ದಾರೆ.
ಈ ವರ್ಷ
ನಾವು ಇವತ್ತು ಕಾರ್ಯಕ್ರಮದ ಏನೇನು ಆ ನಾವು ಕಾರ್ಯಕ್ರಮನ ಯಾವ ರೀತಿ ಮಾಡ್ತಾ ಇದ್ದೀವಿ, ಏನೇನು ಮಾಡ್ಕೋಬೇಕಾಗ ಒಂದು ಬಂದಿದೆ. ಹಾಗೆ ನಾನು ನಿಮ್ಮ ಜೊತೆಗೆ ಒಂದೆಲ್ಲ ಮಾತಾಡೋಕೆ ಒಂದು ಅವಕಾಶ ಬೇಕಾಗಿತ್ತು, ಹೀಗಾಗಿ ಬಂದಿದ್ದೀವಿ. ನಾಳೆ ಅವರು ಬರ್ತಾರೆ ಸರ್, ಅವರು ಅಡ್ರೆಸ್.
ಈ ವರ್ಷದಲ್ಲಿ ಎಷ್ಟು ಪ್ರಾಡಕ್ಟ್ ಹೊಸದು, ಹೊಸ ಪ್ರಾಡಕ್ಟ್ ಎಷ್ಟು ಲಾಂಚ್ ಆಗಿದೆ
ಹತ್ತೊಂಬತ್ತು ಹೊಸ ಪ್ರಾಡಕ್ಟ್ಸ್ನ ನಾವು ಈ ಲಾಂಚ್.
ಈ ವರ್ಷದಲ್ಲಿ?
ಹೌದು ಸರ್, ಹೌದು ಸರ್. ಮೊಟ್ಟ ಮೊದಲ ಬಾರಿಗೆ ಐವತ್ತು ವರ್ಷ ಇತ್ತು, ಅದ್ರ ಒಂದು ವರ್ಷದಲ್ಲಿ ಇಷ್ಟು ಪ್ರಾಡಕ್ಟ್ ಲಾಂಚ್ ಆಗಿದ್ದು ಇದೇ ಮೊದಲ ಬಾರಿಗೆ ಸರ್.
Yes, okay
sir, ಒಂದು ಆರೋಪ ಏನಾಯ್ತಂದ್ರೆ, ಈ ಕಡೆಯವ್ರು ನಿಮ್ಮ ನಿಗಮದ ಅಧ್ಯಕ್ಷರು ಅಥವಾ ಸಂಬಂಧಪಟ್ಟ ಸಚಿವರು ಯಾರಾದ್ರ ಆದ್ರೆ ಅಷ್ಟೇ ಸಾಬೂನು ಮೇಳ ಆಗ್ತೈತಿ, ಇಲ್ಲಾಂದ್ರೆ ಆಗಲ್ಲ ಅನ್ನೋ ಒಂದು ಆರೋಪ ಇದೆ.
ಆ ಹತ್ತೊಂಬತ್ತು
ಸರ್, ತಾವು ಕೇಳಿದ್ದು ಒಂದು ಒಳ್ಳೆ ಪ್ರಶ್ನೆ ಇದೆ ಸರ್. ನನ್ನ ಇಡೀ ಬೆಂಗಳೂರದು, ನಮ್ಮ ಕರ್ನಾಟಕ ರಾಜ್ಯದ ಹದಿನೈದು ಕೋಟಿ ನಮ್ದು ಸೇಲ್ಸ್ ಆತಂತಂದ್ರೆ ಹತ್ತು ಕೋಟಿ ಸೇಲ್ಸ್ ಬರೀ ಬೆಂಗಳೂರಲ್ಲಿದೆ ಸರ್. ಉತ್ತರ ಕರ್ನಾಟಕದ ಜನರು ಕ್ವಾಲಿಟಿ ಸೋಪ್ಸ್ಗಿಂತಲೂ ಪಾಪ್ಯುಲರ್ ಸೋಪ್ಸ್ ಏನಿದೆವಲ್ಲ ಅದನ್ನ ಬಳಕೆ ಜಾಸ್ತಿ ಆಗ್ತಾ ಇದೆ.
ಇಲ್ಲ, ದುಡ್ಡಿನ ಅವಶ್ಯ ಇದಲ್ಲ ಸರ್, ಇದು ಪ್ರಚಾರದ ಅಭಾವ ಅಷ್ಟೇ.
ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಸರ್.
ದುಡ್ಡಿನ ಉತ್ತರ ಕನ್ನಡದಾಗ ನಾವು ಸಿಕ್ಕಪ್ಪ ಅದೇ ಅಂತ ಇಲ್ಲ ಸರ್.
ನಾನು ಇಲ್ಲ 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 ಸರ್, ಅಲ್ಲ, ನಾನು ನನ್ನ ಮ್ಯಾನೇಜ್ಮೆಂಟೇ ಆಗಿದ್ದು ಸರ್.
ಜಾಸ್ತಿ ಏನಪ್ಪಾ ಅಂದ್ರೆ ಇಲ್ಲಿ ಪ್ರಚಾರ ಕೊರತೆ ಅಷ್ಟೇ.
ಡೆಫಿನೆಟ್ಲಿ ನಾನು ಅದನ್ನ ಒಪ್ಕೊಳ್ತೇನೆ ಸರ್. ನಾನು ಉತ್ತರ ಕರ್ನಾಟಕದವನೇ, ಈ ಭಾಗಕ್ಕೆ ಜಸ್ಟಿಸ್ ಎಲ್ಲ ಸಿಗೋಂಗೆ ಮಾಡ್ತಾ ಇದ್ದೀವಿ.
right
ಶೀಘ್ರವಾಗಿ ಒಂದು ಇನ್ನು ಇನ್ನೊಂದು ಸಿಹಿ ಸುದ್ದಿನೂ ಕೂಡ ಸಾಹೇಬರು ಅನೌನ್ಸ್ ಮಾಡೋರಿದ್ದಾರೆ.
okay okay right sir, okay sir.
ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ ಜನಕ್ಕೆ ಸರ್ಕಾರಿ ನೌಕರರು ಇದ್ದಾರೆ ಸರ್. ಹಾ, ಎಲ್ಲರೂ ಪ್ರತಿ ತಿಂಗಳು ಐನೂರು ರೂಪಾಯಿ ಸೋಪ್ನ ನಮ್ದು ಎಲ್ಲ ಪರ್ಚೇಸ್ ಮಾಡಿಬಿಟ್ರೆ ಹಾ ಇಪ್ಪತ್ತು ಕೋಟಿ ವೆಚ್ಚಿಗೆ ಆಗುತ್ತೆ ಸರ್. ತಾವು ಇದನ್ನ ಬೇರೆ ಅವಕಾಶ ಸಿಕ್ಕಾಗ ದೊಡ್ಡವರ ಹತ್ರ ಮಾತಾಡಿದ್ರೆ ಈ ಸರ್ಕಾರ ಮಟ್ಟದಲ್ಲಿ ಆತಂದ್ರೆ ನಮ್ಗೆ ಅನುಕೂಲ ಆಗುತ್ತೆ. ಯಾಕಂದ್ರೆ ನಾನು ಈ ಸರ್ಕಾರಿ ಅಧಿಕಾರಿಯಾಗಿ ಸರ್ ನಾವು ನಾಳೆನ ಸಲ್ಲಿಸ್ತೇವೆ ಸರ್, ತಾವು ಒಂದು ಇದು ಮಾಡಿ ಸರ್.
ನೀವು ಪ್ರಸ್ತಾವನೆ ಸಲ್ಲಿಸಿರೇನ್ರಿ? ಓಕೆ.
ತಾವು ಹೇಳಿದ್ದು ಬಹಳ ಪಾಯಿಂಟ್ ಸರಿ ಇದೆ ಅಣ್ಣ
ಸರ್,
ಸರ್, ಮೈಸೂರು ಸ್ಯಾಂಡಲ್ ಸೋಪ್.
ಸರ್, ಈಗ ನಿಮ್ದು ಘಟಕಗಳು ಇಲ್ಲಿ ಏನಾದ್ರು ಜಿಲ್ಲೆಯಲ್ಲಿ ಆರಂಭ ಮಾಡೋ ಯೋಜನೆ ಇದೆಯಾ?
ಒಟ್ಟ ಸಾಬೂನ್ ಮಾಡಕ್
ಸರ್. ಅದನ್ನ ಸನ್ಮಾನ್ಯ ಸಚಿವರೇ ಅಥವಾ ಅಧ್ಯಕ್ಷರೇ ಅವ್ರು ಮಾತಾಡ್ತಾರೆ ಸರ್, ನಾವು ಪಾಲಿಸಿ ಬಗ್ಗೆ ಮಾತಾಡೋದು.
ಸರಿ, Right sir,
ಆಮೇಲೆ ಸ್ವಲ್ಪ ಲೇಟ್ ಆಯ್ತು, ಸ್ವಲ್ಪ ಅನಾನುಕೂಲ ಆಯ್ತು. ಬೆಳಿಗ್ಗೆ ಬರ್ತಾ ಇರ್ಬೇಕಾದ್ರೆ ಈ ಬಸ್ದು ಸ್ವಲ್ಪ ಒಂದೆಲ್ಲ ಸಮಸ್ಯೆ ಆಗಿ ಇದಾಯ್ತು. ಅದನ್ನ ಬಿಟ್ರೆ ಯಾರನ್ನೂ ನೆಗ್ಲೆಕ್ಟ್ ಮಾಡುವಂತ ಆಗ್ಲಿ, ಯಾವುದೋ ಒಂದು ಮಾಹಿತಿ ಕೊರತೆಯಿಂದಾಗ್ಲಿ ಮಾಡ್ಬೇಕಂತ ಉದ್ದೇಶ ಅಲ್ಲ.
ರೈಟ್.
ನಾನು ಉತ್ತರ ಭಾಗದವನೇ, ನಿಮ್ಮೆಲ್ಲರ ಸಹಕಾರ ಕಂಪ್ನಿ ಮೇಲೆ ಇರಲಿ. ನಾವೆಲ್ಲರೂ ಸೇರಿ ಕಂಪ್ನಿನ ನೂರು ವರ್ಷ ಹಿಂದಿನವ್ರು ಮಾಡಿದ್ದಾರೆ, ಇದು ಇನ್ನೂ ಸಾವಿರ ವರ್ಷ ಬೆಳಕಲಿ. ಹತ್ತು ವರ್ಷ ಹತ್ತು ಸಾವಿರ ಜನ ಇದರಿಂದ ಬದುಕ್ತಾ ಇದ್ದಾರೆ, ಐವತ್ತು ಸಾವಿರ ಜನ ಇದರಿಂದ ಬದುಕ್ಲಂಗಾಗ್ಲಿ. ನೀ ಆಮೇಲೆ ಇಲ್ಲಿ ಬೆಳೆದಂತ ಶ್ರೀಗಂಧದ ಬೆಳೆಗಾರರಿಗೂ ಸಹ ಮಾಹಿತಿ ಹೋಗ್ಲಿ. ನಿಮ್ ಶ್ರೀಗಂಧ ಇಲ್ಲಿ ಎಲ್ಲ ಬಿಜಾಪುರದಲ್ಲಿ ಬಹಳಷ್ಟು ಬೆಳೀತಾ ಇದ್ದಾರೆ. ನಿಮ್ಮ ಶ್ರೀಗಂಧವನ್ನ ತಗೊಳಕ್ಕೆ ರೈತರಿಗೆ ನೇರವಾಗಿ ನಿಮ್ ಖಾತೆಗೆ ಹಣ ಹಾಕಕ್ಕೆ ಕೆ ಎಸ್ ಡಿ ಎಲ್ ಸಂಸ್ಥೆ ಯಾವಾಗ್ಲೂ ಇದೆ ಅಂತೇಳಿ ತಾವು ಒಂದೆಲ್ಲ ಮಾಹಿತಿ ಕೊಡ್ಬೇಕಂತೇಳಿ ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೇನೆ ಸರ್.
Thank you sir, thank you, thank you.